ಹಾಳಾಗದಾನ ಹಾಳಾಗದಾನ ಹಾಳಾಗದಾನ. ವಾಟಿಕ ಶಾಂಪೂ ಹಚ್ಚಿ ಕುಣಿತಾಳ, ಏನ್ ಚಂದ ಕಾಣ್ತಾಳ ಆಗಣ. ವಾಟಿಕ
ವಾಟಿಕ ಶಾಂಪು ಹಚ್ಚಿ ತೊಳೆದು ಏನ ಚಂದ ನರತವ ಕೂದಲಿ.
ನಮಸ್ಕಾರ ರೀ ಅಪ್ಪ, ಎಲ್ಲಾರು ನಮಸ್ಕಾರ. ಚಾದ ಅಂಗಡಿ ಚಮಚಗಳ ನಮಸ್ಕಾರ ರೀ. ಅಲ್ರಿ, ಅವನೋನು ಒಂದೇ ಬೆಳಗಿಂದ ಸಂಜೆ ಎಂಟು ಗಂಟೆದ ನೀವು ಪುರಿ ಬಜಿ ಎಲ್ಲಾ ಕರೆದು ಕೊಡ್ತೇನ್ರಿ. ಕರೆದು ಕೊಟ್ರು ನಾ ಮಾಲ ಕೊಟ್ಟ ಬಿಡಂಗಿಲ್ರಿ, ಗಂಟೆ ಬಿದ್ದಿರ್ತಾನೋ. ಅಲ್ರಿ, ನಮಗೂ ಆಸರ್ಕಿ ಬ್ಯಾಸರ್ಕಿ ಇಡಂಗಿಲ್ಲ ಏನ್ರಿ? ಆ ಅವನೋಣ, ದಯವಿಟ್ಟು ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊತೇನೆ, ಎಲ್ಲಾರ ಒಂದ ಸಾಂಬಾರ್ ಮಾಡೋ ಹುಡುಗಿದ್ರು ಹುಡುಕೊಡ್ರಿ, ಸಾಂಬಾರ್ ಮಾಡೋ ಹುಡುಗಿದ್ರು ಹುಡುಕೊಡ್ರಿ.
ಯಪ್ಪ ಹರಿತು ನನ್ನ ವೇಳ.
ನನ್ನ ಸೌಟ್ ಮುರಿತ್ರು, ನನ್ನ ಸೌಟ್ ಮುರಿತ್ರು ಯಪ್ಪ, ನನ್ನ ಸೌಟ್ ಮುರಿತ್ರು.
ಯಾವ್ಲ ಅವನೇನ ಸ್ವಾಟ್ಯಾಗ ಲಾಟನ ಕಟ್ಲಿ, ಕಣ್ಣು ಕಾಣಿಸೋದಿಲ್ಲ ನಿನಗ?
ಅಲ್ಲ, ನೀನು ಚೀಲ ಯಾರ ಎಲೆ ಅಡಿಕೆ ತಿಂದು ಉಗುಳ್ಳಿ. ಆ ಈಗ ಸೌಟ್ ಹಿಡ್ಕೊಂಡ್ ಬರೋ ಹುಡುಗ ಕಾಣಿಸಂಗಿಲ್ಲ ನಿನಗ?
ಯಾಕೋ ಬಹಳ ಮಾತಾಡಕತ್ತಿಯಲ್ಲ. ಈ ಹೆಣ್ಣು ಒಮ್ಮೆ ಉರಿಗಣ್ಣು ತೆಗೆದು ಬಿಟ್ರ ಮಗನ ಸುಟ್ಟು ಬೂದಿಯಾಗಿ ಹೋಗಿ ಜ್ವಾಕಿ.
ಬಪ್ ಬಪ್ಪರೆ ಹೆಣ್ಣ ಶಿವನ ಉರಿಗಣ್ಣೆ, ನೀ ಅದಿ ಪಕ್ಕ ಜವಾರಿ ಹಣ್ಣ, ನನ್ನೂ ಅದಾವ ಕಿಲಾಡಿ ಕಣ್ಣ. ಹೇಳಿ ನೀ ಯಾರ ಹೆಣ್ಣ?
ಯಾಕ ಒಂಟಕ್ಷರ್ಲೆ ಮಾತಾಡಕತ್ತಿಯಲ್ಲ? ಮುರಿ ಅಂದ ನಿನ್ನ ಸೊಂಟನ ದಾರಿ ಬಿಡೋ ಭಂಟ, ನಮ್ಮಪ್ಪದನ ಬಹಳ ಎಟ್ಟ.
ಅವ್ಯಾವ ಈ ಊರಾಗ ಬಂಟ ಕಡಿಮಿನ ತಟ್ಟಿ
ಮುರುಗೇಶ ಮುರುಗೇಶ
ಅವ ಪರದೇಶಿ. ಓ ಬಿಕ್ಕನಾಶಿ, ಇದನ್ನ ಯಾವಾಗ ಬೆಳೆಸಿದ್ವು? ಮಲ್ಲಿಗೆ ಹೂವಿನಂಗೆ ಸೂಸಿ.
ಕರೆಕ್ಟ್ ಹೇಳಿದ್ ನೋಡು ನನ್ನ ಟಾಟಾ.
ಟಾಟಾ ಬೇಡ ಇಟ, ಏನು ನಿನ್ನ ಮೈಮಾಟ? ನಿನ್ ನೋಡಿದಾಗಿಂತ ತಲ್ಯಾಗ ನನಗ ಹರಿದಾಡಕತೈತಿ. ಯಾಕ ಹಿಂಗ್ಯಾಕ್ ಮಾಡತಿ?
ನಾ ಏನ್ ಮಾಡಿದ್ನು ನಿನಗ್ ಬಂದ್ ನೀನು ಸುಮ್ಮನೆ ನಿಂತೀನಿ. ದೂರ ಸಂದಿಂದ್ರ
ಹ್ಞೂ ಅಂದ್ರ ನಿನ್ ಪ್ರಾಣ ಉಳಿದ್ ಬಿಡ್ತೀನಿ.
ನೀ ಅಲ್ಲೇ ನಿಂದ್ರ, ನೀ ನನ್ನ ಹತ್ರ ಬಂದಂದ್ರ ನನಗೆ ಹೆಂಗೆಂಗೋ ಜೀವ ದಡ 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 ಅನ್ನಕ ಶುರು ಆಗುತ್ತ.
ಏನ್ ಆಕೈತಿ?
ಅಂದ್ರ ನಿಮ್ ಸಾವ್ಕಾರ ನೀನೇ ಬಿಡ್ತೇನ ಭಜಿ?
ಹೌದು, ನಾನ ಬಜಿ ಬಿಡ್ತೇನೆ. ಯಾಕ ಅಲ್ಲ, ನಮ್ಮ ಅಂಗಡ್ಯಾರ ಅಂಗಡ್ಯಾರ ಮಾರುತ್ ಮಾವನ ಬಜಿ ಹಿಟ್ಟು ತಂದ, ಅಂಗಡ್ಯಾರ ಮಾರುತ್ ಮಾವನ ಅಂಗಡ್ಯಾಗ ಹಿಟ್ಟು ತಂದ, ಹಾ ಅಂಗಡ್ಯಾರ ಎಲ್ಲ ಮಾವನ ಮನ್ಯಾಗ ಮೆಣಸಿನ್ಕಾಯಿ ತಂದ, ಸ್ವಾಮಿಗಳ ಅಂಗಡ್ಯಾಗ ಗಾಂಡ ಎಣ್ಣೆ ತೊಗೊಂಬಂದ, ಉಪ್ಪ ಖಾರ ಇವನ್ನೆಲ್ಲ ಮಿಕ್ಸ್ ಮಾಡಿ ಅವನೋಣ ಬಜ್ಜಿ ಕರ್ದ್ನಿ ಅಂದ್ರೆ ಹೊಯ್ದಾಡೋ ಎಣ್ಣೆ ಬಜ್ಜಿ ಕರ್ದ್ನಿ ಅಂದ್ರ ಆರು ಇಂಚಿ ಬಜ್ಜಿ ಹಂಗ ಅವನೋಣ ತಿಂದವ ಬಾಕಿ ಇದ್ದಾವ ಸೀಗ ಬಪ್ಪಾರೆ ಹುಡುಗ ಅಂತಾರ ನನಗ.
बाबा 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 सीठी वाजली गाडी सुटली, सिटी वाजली गाडी सुटली आणि पदर गेलं नवर. पोलीसदाराचा फोन दांडा धर, पोलीसदाराचा फोन दांडा धर, पोलीसदाराचा फोन दांडा धर, पोलीसदाराचा फोन दांडा धर. सिटी वाजले गाडी सुटले, सिटी वाजले गाडी सुटली आणि पदर गेलं नवर. पोलीसदाराचा फोन दांडा धर, पोलीसदाराचा फोन दांडा धर, पोलीसदाराचा फोन दांडा धर, पोलीसदाराचा फोन दांडा धर. आಯ್ತು, ನೀ
ಬೆಂಗಳೂರು ತಿರುಗಿನಿ ಬೆಳಗಾವ ತಿರುಗಿನಿ, ಬೆಂಗಳೂರು ತಿರುಗಿನಿ ಬೆಳಗಾವ ತಿರುಗಿನಿ, ಅದು ನನ್ನ ಡ್ರೈವರ, ಅದು ನನ್ನ ಡ್ರೈವರ. ಏ ಹುಡುಗಿ ನೀ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ, ನೀ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ. ಏ ಹುಡುಗಿ ಏ ಹುಡುಗಿ ಏ ಬೆಂಗಳೂರು ತಿರುಗಿನಿ ಬೆಳಗಾವ ತಿರುಗಿನಿ, ಬೆಂಗಳೂರು ತಿರುಗಿನಿ ಬೆಳಗಾವ ತಿರುಗಿನಿ, ಅದಿಯ ಡ್ರೈವರ, ಅದಿನ ಡ್ರೈವರ. ಗೆಳೆಯೇ ಪೋರಿ ನೀ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ, ನೀ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ, ಹುಡುಗಿ ಅದಿಯ ಏಕ ನಂಬರ.
ಆಯ್ತು, ನೀ ಯಾವಾಗ ಇಷ್ಟು ಕೇಳ್ಕೊತಿ ಅಂದ್ಮೇಲೆ ನಮ್ಮ ಅಪ್ಪಗೆ ಹೇಳಿ ನಮ್ಮ ಖಾನಾವಳಿ ನಿನ್ನ ಕೆಲ್ಸಕ್ಕೆ ಇಟ್ಕೊಂತೀನಿ, ಆಯ್ತಾ?
ಆಯ್ತು, ನೀ ಕೆಲ್ಸಕ್ಕೆ ಇಟ್ಕೊಂಡ್ರ ನಿನ್ ಖಾನಾವಳಿ ನಾನ ನಡೆಸ್ತನು. ಮತ್ತ ನೀ ಯಾಕೋ ಕೊಳ್ಳಾಗ ಗುಳದಾಳ ಇಲ್ದಾರ ಕೈಗೆ ಯಾಕೋ ನೀನ್ ಬಾಳ ಹದಿಗೆಟ್ ಹೋಗಿರ್ಬೇಕಲ್ಲ.
ನಾ ಹದಗೆಟ್ಟಿನಂತ ಯಾವ ಸೂಳೆ ಮಗ ಹೇಳ್ದ ನಿನಗ? ಒಟ್ಟು ಕೊಳ್ಳಾಗ ತಾಳಿ ಇರ್ಲಿಲ್ಲ ಹದಗೆಟ್ಟ ಬಿಡ್ತಾರ
ಅಲ್ಲ ನೋಡ್ರೆ ಗೊತ್ತಾಕೈತಲ್ಲ.
ನೋಡ್ರೆ ಗೊತ್ತಾಕೈತಲ್ಲ ಅನ್ನಿ.
ಹಂಗೇನ?
ಹಾ ಹಾ
ಹಂಗೇನಿಲ್ಲ, ಯಾಕೋ ಇವ ಅಂತೂ ಇಂತೂ ಮಾತಾಡಿ ನಮ್ಮನೆ ಹೊಸರೊಳಗ ಕಾಲಿಡಂಗ್ ಕಾಣಿಸ್ತಾನ. ನೀ ಈಗ ಹೇಳಾಕತ್ತೀನಿ, ನಮ್ಮಪ್ಪದನ ಭಾಳ ಬೆರಿಕಿ. ನೀ ಹಿಂಗ ಮಾಡಕತ್ತಿ ನಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿ ಹಚ್ಚತಾನ ನಿನಗ ಕರ್ಕಿ ಕಿತ್ತಾಕ.
ಅದಕ್ಕೇನ್ ದುಡ್ಡು ತಿಂದ್ರಿ ಯಾವಂದೇನ್ ತೊಂದ್ರೆ ಐತ್ ಬಿಡಪ್ಪ. ಹಾ ಕರ್ಕಿ ಕಿತ್ರಿ ಏನ ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವ್ರಿದ್ದಂಗ.
ಅಬ್ಬಬ್ಬಬ್ಬಬ್ಬಬ್ಬ, ಈಗ ಮಾಮನ ಬಗ್ಗೆ ಇಷ್ಟ ಅಭಿಮಾನ ನಿನಗ.
ಹೌದು, ಮತ್ ಮಾವ ಅಂದ್ಮೇಲೆ ತಲೆ ಒಟ್ಟು ಇರ್ದಿಲ್ಲ ಅಂದ್ರೆ ಹೆಂಗ?
ಹೌದೌದು ಹೌದು.
ಹೌದಲ್ಲ?
ನಡುವೂರಾಗ ಕಡದರ ಗಡಿಯಲ್ಲಿ ಕರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ಮಾತಿಳದಂಗ ಹಗರಿಲ್ಲೇ ನಿಮ್ಮ ಪಾದನಲ್ಲೇ ಯಾರ ಅಂಜಿಕೆ ನಿನಗಿಲ್ಲ.
ಹಲೋ.
ಅಜ್ಜ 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 ಅಜ್ಜ. ಹಂಗ್ಯಾಕ ಬಗಳತೀಯೋ ನೀನ ಕಾಗಿ ಮೋತಿ ಕರಿನಾಯ? ಅಜ್ಜ ಅಜ್ಜ, ಹಂಗ್ಯಾಕ ಬಗಳತೀಯೋ ನೀನ ಕಾಗಿ ಮಣಿ ಕರಿನಾಯ? ಮತ್ತ್ಯಾಕ ಮುಂದೆ ಓಡಿ ಬರ್ತೈತ್ಲೇ ಇದ ಸಂಧಿ ಮಣಿ ಕಂದ ನಾಯ?
ಯಪ್ಪ, ನಾನು ನಿನ್ನ ಮಗಳು.
ನೀನ ನಿನ್ನವನ ನಾ ಬಚ್ಚಲ ಮಣಿ ನಾಯಿ ಮಾಡಿದ್ದೆ.
ನೀ ಯಾಕ ನಮ್ನಿ ನಾಯಿ ಒದರ್ದಂಗ ಒದರಾಕತ್ತಿ ಒಂದ ಸೌನ?
ಇದೇನುವ ನಿನ್ನವನ ನಿನ್ನ ಚೀಲಿದ ಯಾವ್ದೋ ಮುಳ್ಳಿಗೆ ಸಿಕ್ಕಾತು, ಏನ ಮೆಳಿಗೆ ಸಿಕ್ಕಾತು, ಏನ ಗೂಟಿಗೆ ಸಿಕ್ಕಾತು, ಹುರ್ದ ಹೋಗೈತಲ್ಲ ಯವ್ವ ಇದು.
ಅದಕ್ಕೇನಾಗೈತೋ ಯಪ್ಪ, ಗಟ್ಟಿ ಮುಟ್ಟ ಐತಿ.
ನಿನ್ನ ಚೀಲ ಗಟ್ಟೈತೆ ಅಂತೇಳಿ ಈ ಕೆಟ್ಟ ಊರಿಗಣ್ಣ ಅವ್ರ ಮುಂದೆ ಸಿಕ್ಕಂದ್ರ ಕಂಡಕ ಮುಕುರಿದಕ್ಕಾಗಿ ಅಂತ ನನ್ನ ಮಕ್ಕಳ ನಿನ್ನ ಚೀಲನ ಹರಿತಾರ ಬಾಳ ಜಾಕಿ.
ಯಪ್ಪ, ನಾವ್ ಯಾವ್ದಕ್ಕೂ ಹೆದರ ಮಗಳು ಅಲ್ಲ.
ಮುಚ್ಕೋರೋ ನಿನ್ನವನ ಮುಚ್ಕೋ. ಒಳ್ಳೊಳ್ಳೆ ಅವ್ರ ಮುಂದೆ ಉಳ್ಳಾಡ ಹೊತ್ನಾಗ ಕಲ್ಯಾಣ ದೇವ್ರ ಕಾಯಿ ಬೇಡಿತ್ತಂತ ಮೊನ್ನೆ ಎಲ್ಲ ಮುಡ್ಕೋಗಿನ ಉದಾ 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 ಜೋಗಳ ಮಾಮಿ ಸತ್ತವ ನಿನ್ನ ಉದಾ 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 ಬಾಗಲ ಬರಲಪ್ಪ ನಾಲ್ಕುದ ಉದಾ ಉದಾ. ಎಟ್ಟಂದ ನಿನ್ನ ಮುಂದೆ ಹೇಳ್ತೀನಿ ಅವ್ವ, ಹತ್ತು ಮಂದಿ ಜೋಗಾಪ್ಗಳ ಇಟ್ಟು ಚಂದ ಹಾಡತ್ತಾರ ಅವ್ರ.
ಹೆಂಗ ಆಡಕತ್ತಿದ್ರು?
ಹುಟ್ಟಿ ಬಂದೆ ಲೋಕಾಪುರದಲ್ಲಿ, ಹುಟ್ಟಿ ಬಂದೆ ಲೋಕಾಪುರದಲ್ಲಿ, ತಂದು ಬಿಟ್ಟಾರಿಲ್ಲಿ ಕೂಡಿದಂತ ಸುಂಬರ ಸಭೆಯಲ್ಲಿ. ಹುಟ್ಟಿ ಬಂದೆ ಲೋಕಾಪುರದಲ್ಲಿ, ತಂದು ಬಿಟ್ಟಾರಿಲ್ಲಿ ಕೂಡಿದಂತ ಸುಂದರ ಸಭೆಯಲ್ಲಿ. ದುರ್ಗಾದಾಸ ನಿನ್ನ ತಂದೆ, ದುರ್ಗಾವತಿ ನಿನ್ನ ತಾಯಿ, ಮೂರು ಮಂದಿ ಮಕ್ಕಳು ಬಿಟ್ಟ ಬಂದಿ ಇಲ್ಲೇ ಬತ್ತಿ ಎಕ್ಕ. ಹರಿಯಾಗಿರ್ಯಾನೋ ಬಂದಿರೇವ ಅವ್ರಿಬ್ರು ಹರಿಯಾಗಿರ, ನೀನು ಬಂದಿದ್ದಲ್ಲ ನೀನು ಅವನ್ನೆಲ್ಲ ಮುಡ್ಕ ಗಬಿ ನೆಂಚರಿ ಕಡೆ ಹತ್ತಿದ್ದಲ್ಲ ಮಕ್ಕಳು. ಅವ್ರ ಹತ್ತು ಮಂದಿ ಜೋಗಾಪ್ಗಳನ್ನ ಅವ್ರ ರೂಪ ನೋಡ್ದಾರ ಶರ್ವಿ ಲಕ್ಷ್ಮಣ್ ಮಾವನ್ ಟ್ಯಾಕ್ಟರ್ದಾಗ ಹೇರ್ಕೊಂಡು ಬಂದ್ ಕುಟ್ರ ನಟ್ಟಿ ಸಾಲ್ಯಾಗ ಇಳಿಸಿ ಆವಾಗ ಗಡ್ಡ ಕೈಯೇಸಿ ನೋಡಿದಾರ ನನ್ನವ್ವ ಗಡ್ಡ ಮುಳುಮುಳು ಹಚ್ಚದ ಉಕ್ಕ ಉಕ್ಕಂತೂ ಕಚ್ಚ.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳೋ ನನ್ ಕೂಡ.
ಹೌದೇನ ಯಪ್ಪ?
ಹೌದಯ್ಯವ್ವ ಹೌದಯ್ಯವ್ವ, ಕರ್ಪೂರದ ಗೊಂಬೆ ಅಂತ ನನ್ನ ಮಗುಳಿನ ನಿನ್ನ ಬಿಡ್ತಾರ ಯವ್ವ.
ಯಾಕೋ ಗುಮಾಸ್ತ ಯಾಕ?
ಏ ಯಾಕಲೇ ಬಜ್ಜಿ ಬಾಡ್ಯ ನಮ್
ಏ ಯಪ್ಪ, ಇವ ಅದನಲ್ಲ, ಇವ ಬಹಳ ಚಂದ ಭಜಿ ಬಿಡ್ತಾನ. ಈ ನೀ ನಮ್ ಖಾನಾವಳಿ ಕೆಲ್ಸಕ್ಕೆ ಇಟ್ಕೊಳ್ಳೋಣ.
ಮುಗೀತ್ವಾ ನಮ್ಮ ಕತಿ ಮುಗೀತ್. ಇವನು ಸುದ್ದಿ ಕೇಳಲ್ಲ ನೀ, ಇವನು ಸುದ್ದಿ ಕೇಳಲ್ಲ.
ಇಲ್ಲ.
ಕೊನ್ನೂರು ಮಾಲಕ್ಕನ ಕಣ್ಣು ತೆಗದ, ಹುಲ್ಲೂರು ಮಾಲಕ್ಕನ ಕಾಲು ತೆಗದ, ಕಿತ್ತೂರು ಮಾಲಕ್ಕನ ಕಿವಿ ತೆಗದ, ಮುಳ್ಳೂರು ಮಾಲಕ್ಕನ ಮೂಗು ತೆಗದ, ಪೆಟ್ಲೂರು ಮಾಲಕ್ಕನ ಹೊಟ್ಟಿ ತೆಗದ.
ನಾಲ
ಈ ಜಿಟ್ಟಿ ಮರಿ ನಮ್ಮ ಖಾನಾವಳಿ ಹೋಟೆಲ್ದಾಗ ಇಟ್ಕೊಂತೀವಿ ಅಂದ್ರ ಹಳ್ಳ ಹೊಳಿ ಕೂಡಿಸ ಸಮುದ್ರ ಸೇರಿಸ ಸಂಗಮಕ್ಕೆ ಹೋಗಿತಾನೆ ನನ್ನ ಮಗ.
ಸಾಲಿ ಎಷ್ಟ್ ಕಲ್ತೀರಿ ನೀವ? ಸಾಲಿ ಸಾಲಿ
ಏ ನನ್ನ ಸಾಲಿ
ಹಿಂದ್ ಹಿಂದ್ ಹಾದಿರ್ಬೇಕು ನೀ ಸಾಲಿ ಹಿಂದ್ ನನಗೆ ಅನ್ಸಾತೈತಿ. ಮುಂದ ಆದ್ರೆ ಹಿಂಗೇನ್ ಬರಂಗಿಲ್ಲ ಅದ.
ಅಮ್ಮ ಅಮ್ಮನೂರಾಗ ಎಮ್ಮಿ ಕಾತ್, ಹುಟ್ಟೂರಾಗ ಮ್ಯಾಟ್ರಿಕ್ ಮುಗಿಸ್, ಮಂಗಳೂರಾಗ ಎಮ್ಮೆ ಮುಗಿಸ್, ಈಗ ಸದ್ದ ನಿಮ್ಮಂತ ಕಮ್ಮಿನ ನನ್ನ ಮಕ್ಕಳ ಊರಾಗ ಕಿರಾಣಿ ಅಂಗಡಿ ಎಟ್ಟ ಅಗ್ನಿ ರಾಜನ ಗುಮಾಸ್ತರಾಗಿದ್ರು ಗುಮಾಸ್ತರ.
ಅಬ್ಬಾ ಇವನ್ ಡಿಗ್ರಿನ.
ಏ ಸಂಕಟ ಬಿಟ್ಟು ಸಾಯ್ಬಿಡಲೇ, ದಾರಿ ಬಿಟ್ಟು ನನ್ನ ಮಗಳಿಗೆ ನನಗ.
ಅಲಾ ಶೆಟ್ಟಿ, ಅಲಾ ಶೆಟ್ಟಿ ಮಾಡಿದಲ್ಲೋ ನನ್ನ ಬಾಳೆ ಮುರಾ ಬಟ್ಟಿ ಬಟ್ಟಿ ಎಲ್ಲಿ ಹೋಗ್ಲಿಪ್ಪ ನಾ ಇನ್ನ?
ಏ ಎದಕ್ಕೆ ಸೆಟ್ದಾಡತಿಲ್ಲ ಪತಿ? ಬಡ ಬಡ ಖಾಲಿ ಮಾಡ್ಕೊಲಿ ನಿನ್ನ ಬಜ್ಜಿ ಚಟ್ನಿ.
ಇಲ್ಲಿ ಯಾಕೆ ಬಂದ್ಲಿ ನೀನ?
ನೋಡ್ ದೋಸ್ತ, ನಂದೊಂದು ನರಿ ಕಳ್ಕೊಂಡಿತ್ತು, ಅದನ್ನ ಹುಡುಕ್ಯಾಡಕಂತ ಹೇಳಿ ಬಂದೀನಿ.
ಬಾಡ ಹಾಕಬೇಡ ಕಣ್ಣ.
ನೀ ಎಲ್ಲ ಹೇಳತ್ತಿ ಕರೆ ದೋಸ್ತ, ನೀ ಅದಕ್ಕೆ ಇಡಬೇಡ ಕಣ್ಣ, ಅದನ್ ಅದ್ರ ಮ್ಯಾಲ ಸಿಕ್ತಿಂತಿ ಮಗನ ನೀ ಕರಿ ಮಣ್ಣ.
ಅಲ್ಪ ಸುಮ್ಮ ಜಗಳಾಡೋದ್ ಬೇಡ, ಇವರೆಲ್ಲ ನಮಗ್ ಬೇಕಾಗಿದಾರ ನೋಡ. ಜಗಳಾಡಿ ಸುಮ್ಮ ನಮ್ಮ ಹೆಸರು ಹಾಳು ಮಾಡ್ಕೊಳ್ಳೋದು ಬೇಡ ನೋಡ.
ಈಗ ಆಕಿ ನೀ ಕೈ ಕೊಟ್ಟು ಹೋಗಿದಲ್ವ ಆಕೆ?
ಆಕಿ ನೋಡೋಣಲ್ಲ.
ಅಕ್ಕಿ ಮ್ಯಾಲ ಒಂದ್ ತಗೋ ಈಗ.
ಹಾ ಓಕೆ
ಕೈ ಕೊಟ್ಟ ಹುಡುಗಿಯರ್ಗೆ ಕೈ ಮುಗಿದ ಹೇಳ್ತಾನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ತನ ಅಂದ, ಅಳಗಾಲ ಹಿಡಿಬ್ಯಾಡ್ರಿ. ಕೆಟ್ಟ ಹುಡುಗಿಯರ್ಗೆ ಕೈ ಮುಗಿದ ಹೇಳ್ತಾನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಿಗಾಲ ಹಿಡಿಬ್ಯಾಡ್ರೋ ನಿಮ್ಮವ್ರ.
ಮುಗಿಸಿದ ಬಿಟ್ಲಾಕ ಮಾರ್ರೆ ಜಗಳ.
ಜಗಳ ಬ್ಯಾಡ ಇಂದ್ಲ ಕಾಕ? ಕಾಕ್ ಕಾಕ ಜಗಳ ಬ್ಯಾಡ ಇಂದಿಲ್ಲ?
ಹಾ ಬೇಡ ಏನಲ್ಲ.
ಹಂಗಾರ ಆಕಿ ಮುಂದಿನ ಸಂದಿಗೆ ಬರ್ತಾಳ, ಆಕಿನ ಗೋಟ್ ನಿಂದ್ರಸುನ್, ಗೋಟ್ ಗೋಟ ಒಟ್ಟ ಆಕಿ ತಲಿ ತಳಗಬೇಕು, ಕಾಲ್ ಮ್ಯಾಲಕಾಗಬೇಕು, ಹಂಗ ಮಾಡ ಆಕಿನ.
ಹಾ ಹೋಗಿ ಅಂದ ಅದಕ್ಕೊಂದ. ಹೌದು ತೋಗೆ. ಹಾ ಹಾ ಹೋಗ ನಡಿ.
ಹೌದಲ್ಲ ಮತ್ತ? ನಡಿ ಹಂಗಾರ ಹೋಗೋಣ.
ಲಕ್ಷ್ಮಣ್ ಸರ್ವೇನವರು ಹಾಗೂ ಮಾರುತಿ ಮೂಡ್ಲಿಗೆಯವರು ನನಗೆ ಆಯರ್ ಹಾಕಿರ್ತಾರೆ, ಅವ್ರಿಗೆ ನಾವು ತುಂಬಾ ಆಭಾರ ಇದ್ದೇವೆ.